Hi guys, welcome back to my channel Nisha YouTube channel.
Hi guys, my channel.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಇದೆ ಇದೆ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸರಿ, ನಾ ತಲೆ ಉಟ್ಕೊಂಡು
ನಾವು ಬಂದಿಲ್ಲ.
ಇರಿ ನೋಡಿ, ನಮ್ಮ ಅಜ್ಜಿ ಎಲ್ಲರೂ ರೆಡಿ ಆಗ್ತಿದೀವಿ.
ಆಚೆ ತೋರ್ಸಿ ದೊಡ್ಡಜ್ಜಿಗೆ.
ನಮ್ ದೊಡ್ಡ ಅಜ್ಜಿ, ನಮ್ಮಮ್ಮ ರೆಡಿ
ಹಾಯ್ ಮಾಡಿ.
Hi hi guys, happy Gauri Ganesha.
ಮಾಡ್ಕೊಡ್ತಿದ್ದಾರೆ ಎಲ್ಲರಿಗೂ.
ಈ ಕಡೆ ಬರತ್ತಿಲ್ಲ.
ಹ್ಮ್ ಈಗ ಹೇಳಮ್ಮ, ಹೇಳಜ್ಜಿ.
ಹಾಯ್ ಗಾಯ್ಸ್, ಹ್ಯಾಪಿ ಗೌರಿ ಗಣೇಶ ಹೇಳಮ್ಮ.
ಏ ನಡಿ, ಹೇಳ್ದೆ ಕಣ, ನಾಳೆ
ನಾಲ್ಕು
ಹಬ್ಬ ಮಾಡ್ತಿದ್ಯಲ್ಲ, ಸದ್ಯ ಸಂತೋಷ ಪಡು.
ಬಾರಪ್ಪ. Yashuma, hi, happy Gauri Ganesha, back to my channel ಅಂತ ಹೇಳ್ಬಿಡು.
Hi, back to my channel.
Hi ಪಪ್ಪ. ಈಗ ನಾವು ರೆಡಿ ಮಾಡ್ಕೊಂಡು ಪೂಜೆಗೆ ಹೋಗ್ತಿದೀವಿ. ಪೂಜೆ ಮುಗಿಸ್ಕೊಂಡ್ ಬರೋಣ ಬನ್ನಿ. ದೀಕ್ಷಾ, ನಿನಗ್ ನಾನು ವ್ಲಾಗ್ ಮಾಡ್ಲಿಲ್ಲ ಅಂತ ಬೈತಿದ್ಲು. ಹಾಯ್ ಹೇಳು ಆಯ್ತು.
My old hometown always felt so pretty, and no one's sending postcards from the city. I've been walking downtown every day. In spite of this, I always try to fit in. When they consume my head, I hate this feeling. I wanna be a paragon, not a villain. I hate the city, but I stay for you. My love's so pretty, and I always knew from the day we met I would be with you. The first time you said that you love me too. It's the best without you, I'm hollowed out. So I packed my things and we moved down south. Shared a room in a foreign house. This will take some time, but that's what it's all about.
ಹಂಗೆ
ಲೇ, ನಾ ಮಾಡ್ದ.
ಹಂಗೆ ಹಾಯ್ ಹೇಳು.
ಇಲ್ಲಿ ಯಾರು ಇಲ್ವಲ್ಲ, ಕುಲ್ ಕುಲ್ಲಾಗದೆ ಬಾ ಅಂತ.
ನಮ್ ಚಿಕ್ಕಜ್ಜಿ ಬರ್ತಿದ್ದಾರೆ ಗಾಯ್ಸ್, ನಮ್ಮ ಅತ್ತೆ ಎಲ್ಲ ಬರ್ತಿದ್ದಾರೆ. ಹೋಗಿ ಬೇಗ ಪೂಜೆ ಮಾಡ್ಕೊ, ಬೇಗ ಬನ್ನಿ. ಅಷ್ಟೇನಾ? ಅಯ್ಯೋ, ಅವರು ಬರ್ತಿದ್ದಾರೆ, ಬೇಗ ಬನ್ನಿ, ವ್ಲಾಗ್ ಹಾಕ್ತೀನಿ.
ನಾನು ಇಟ್ಕೊಡೆ ಇಟ್ಕಟ್ಟೆ.
ಯಾವ್ದೋ ಒಂದು.
ಯಾವ್ದೋ ಬಿಡು. ಅದು
ಬಾ ಕುತ್ಕೋ.
ನಾನು ದೀಕ್ಷಾನ.
ಎತ್ಕೊಂಡ್ ತಿನ್ಬೇಡ.
ಹೋಗುಚ್ ಕಚ್ಚಾಡ್ತಾರಲ್ಲ ಇವರು. ಅಲ್ಲ.
ಎಲ್ಲ ಹೂಗೂ ಜಗಳ ಕಾಯ್ಬೇಕಮ್ಮ, ಯಾವುದೋ ಒಂದು ಹಾಕೋಬೇಕು ತಾನೆ.
ಎಲ್ಲ ಹೂವ ಕಟ್ಕೊಂತಿದ್ದಾರೆ. ಹಾಯ್.
ಎಸ್, ನಿಮ್ಮ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ನೀವು ಮನೇಲಿ ಹಬ್ಬ ಚೆನ್ನಾಗಿ ಮಾಡಿ, ಆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ.
ಚೆನ್ನಾಗಿದ್ದೀರಾ?
ನಿನಗೆ ಕಣ.
ನನ್ ಕಟ್ಟಿ.
ಕೇಕ್ ಕಟ್ಟಮ್ಮ.
ಅಜ್ಜಿ, ನಿನ್ ತೊಡೆ ಮೇಲೆ ಬಂದು
ಆನ್ ಮಾಡು ಆಯ್ತಾ ವಿಡಿಯೋ?
ಮಾಡಿದೀನಿ.
ಹೋಗಲ್ಲ, ದಾರ ತಗೊಂಡು ಅರ್ಶಿನ ಹಾಕಬರಕ್ ಹೋಗಿ.
ಇನ್ಯಾರು ಬೇಕೆ?
ಅಜ್ಜಿ ಮೊಮ್ಮಗನಿಗೆ ಹಿಡಿಯಲ್ಲ.
ದಾರ ಇಲ್ಲದೆ ಕೂತಿದ್ದಾಳೆ ಅಮ್ಮು.
ಅಜ್ಜಿ ನಮ್ಮ ಅಮ್ಮಗಳನ್ನ ನೋಡಿ.
ಸರಿಯಾಗಿ ಕೂತ್ಕೊ, ನೀ ತಿನ್ಬೇಡ ಬಿಡ.
ನೀನ್ ತಿನ್ಬೇಡ.
ವಿಡಿಯೋ ಮಾಡು. ಅಲ್ಲ್ ನೋಡು, ಚಿಕ್ಕಮ್ಮ ನನ್ ಮಗ.
ಚೀಕು ನೋಡಿ ಹೆಂಗ್ ತಿಂತಾನೆ ಸೇಬು.
ಚೀಕು.
ಆಯ ನಿಂಗೆ ಅಲ್ಲಿ.
ನನ್ ಮಗ.
ನೋಡಿ ನಮ್ಮ ಅಜ್ಜಿ. ಅವಳು ಫೋಟೋ ತೆಗಿತಾಳೆ ಅವಳು. ನೋಡಲ್ಲಿ ತಿನ್ ಅವಳು ಕೂತವಳೆ ದಾರ ಇಲ್ದೆ. ಮುದ್ದು ಇಲ್ಲಿ ಹಾಯ್ ಮಾಡು.
ಸೆಲ್ಫಿ.
ಹಾಯ್ ಮಾಡು.
ಹಾಯ್ ಮಾಡು.
ಏನ್ ಹಾಯ್ ಮಾಡು.
ಮತ್ತೆ ಎಷ್ಟು ತಿಂತಾ
ತಿನ್ಲಿ ಸುಮ್ಮನೆ.
ತಿನ್ಲಿ ಸುಮ್ಮನೆ.
ಸೆಲ್ಫಿ ತಗೋತವ್ರೆ.
ಬಾರಮ್ಮ. ಮಾಪಿ ತೆಗಿ.
ಕೊಡು ಚೀಕು.
ಸಾಕಾ?
ಚೀಕು, ಅಲ್ಲಿ ನಿಂತ್ಕೋ, ಫೋಟೋ ತೆಗಿತೀನಿ ಮುದ್ದು.
ಫೋನ್ ತಂದಿಲ್ವಾ?
ಲೋ ನಿತಿನ್, ಈ ಸೈಡ್ ಬಾ.
ಗಾಡಿ ಒಳಗೊಂದು ಫೋನ್ ಅದೇ.
ಎಸ್, ಫೈನಲಿ ನನಗೆ ಅರ್ಶಿಣದ ದಾರ ಸಿಕ್ತು. ನಾ ಎಲ್ಲರಿಗೂ ಸಿಕ್ಕಿತ್ತು, ನನಗೆ ಸಾಲ್ಟೇಜ್ ಆಗಿಬಿಟ್ಟಿತ್ತು. ಪುನಃ ಪೂಜೆ ಮಾಡಿ ತಗೊಬಂದು ಕಟ್ಕೋತಿದ್ದೀನಿ. ನಮ್ಮ ಮಮ್ಮಿ ಕಟ್ತಿದ್ದಾರೆ. ಇವ್ರನ್ನ ನಮ್ಮ ಗೀತಮ್ಮ ಗೊತ್ತಲ್ವ, ಹಳೆ ಲಾಗಲ್ಲೆಲ್ಲ ನೋಡಿರ್ಬೋದು ನೀವು.
ಅವಳಿಗೆ ಮಾತ್ರ ತೆಗ್ ಕಟ್ ತೆಗಿತಾ ಇರೋದು.
ಇಲ್ಲಿ ನಿಲ್ಸೋಣ ಗಿಡದ ಹತ್ರ ಅವ್ನ. ಅಲ್ಲಿ ನಿಲ್ಸಿ ಹೇಳ್ತೀನಿ.
ಏನ್ ಆಗಲ್ಲ ಬಿಡು.
ಎಸ್, ನಮ್ದು ಗಣೇಶ ಹಬ್ಬ, ಗೌರಿ ಹಬ್ಬ ಮುಗೀತು.
ಹಿಂಗ್ ಮಾಡಿ ಒಬ್ರ ಮೇಲೆ ಒಬ್ರು ಅಧ್ಯಕ್ಷ ಇಲ್ವಾ?
ಗಾಯ್ಸ್, ಅದು ಬೆಳಗ್ಗೆನೇ ನಾವು ಹೋಗಿ ಪೂಜೆ ಮಾಡಿ ಹುತ್ತಕ್ಕೆ ಪೂಜೆ ಮಾಡಿ ಬಂದ್ವಿ. ನಾವು ನಮ್ಮ ಕಡೆ ನಮ್ಮ ಸಂಪ್ರದಾಯ, ನಾವು ಗಣೇಶ ಗೌರಿ ಹಬ್ಬದ ದಿವಸನೇ ನಾವು ಹುತ್ತಕ್ಕೆ ಹಾಲು ತನಿ ಬರೋದು. ಸೊ ನಮ್ಮ ಕಡೆ ನಾವು ಗಣೇಶ ಹಬ್ಬ ಹೇಗೆ ಆಚರಿಸ್ತೀವಿ ಫ್ಯಾಮಿಲಿ ಸೈಡ್ ಅಂತ ನೋಡ್ಕೊಬಂದ್ರಿ. ಈಗ ನಮ್ಮ ಏರಿಯಾದಲ್ಲೂ ನಾವು ಗಣೇಶ ಕುಣಿಸಿದ್ದೀವಿ ಅನ್ನೋ ಪ್ರಿಪ್ರೇಷನ್ ವ್ಲಾಗ್ ಹಳೆ ಹಳೆ ವ್ಲಾಗಲ್ಲಿ ನೀವು ನೋಡ್ಬೋದು. ಸೊ ಈಗ ನಮ್ಮ ಏರಿಯಾದಲ್ಲಿ ಗಣೇಶ ತರಬೇಕು, ಅದಕ್ಕೋಸ್ಕರ ನಾವು ರಂಗೋಲಿ ಬಿಟ್ಟು ಬಿಡೋಕ್ಕೋಸ್ಕರ ಕಸ ಗುಡಿಸಿ ಸಾರಿಸಿ ಎಲ್ಲ ಮಾಡ್ತಿದ್ದೀವಿ. ಸೊ ಅಲ್ಲಿ ನೋಡ್ಕೊಬಂದ್ರಿ ನಮ್ಮ ಫ್ಯಾಮಿಲೀಲಿ ಹೆಂಗೆ ಆಚರಿಸ್ತೀವಿ, ಈಗ ನಮ್ಮ ಏರಿಯಾದಲ್ಲಿ ನೋಡ್ಕೊಬರೋಣ ಬನ್ನಿ. ನಾವು ಗಣೇಶ ಹಬ್ಬ ಹೇಗೆ ಆಚರಿಸ್ತೀವಿ ಅಥವಾ ಗಣೇಶ ಗೌರಿ ಹಬ್ಬ ಹೇಗೆ ತರ್ತೀವಿ ಅಂತ. Let's go guys. ಇವಾಗ ನಾವು ಗಣೇಶ ತರೋಕ್ಕೆ ಬಂದಿದ್ದೀವಿ. ಅದು ನೋಡ್ಬೋದು ನೀವು ಈ ಕ್ಲಿಪ್ನ.
ಗೌರಮ್ಮಂಗೆಲ್ರ ಗೌರಮ್ಮ ಬರ್ತಾಳೆ. ಬೇಕು ಬಲಗೈಲಿ ಇಕ್ಕು. ಹಾ, ಗೌರಮ್ಮನ್ಗೂ ಇಕ್ಕು ಹಂಗೆ ಬಲಗೈಲಿ.
ಕಾಣಿಸ್ತೀನಿ ನಂಗೆ ದೀಕ್ಷಾಯ ಗುಣ.
ಜೋರ ಹೊಡಿಯೋ.
I ಕಳ್ಸೋ ಒಂದ್ ಸೈಡ್ಗೆ ಬಾಪ ಸೈಡ್ ಬಾ.
ಎಸ್, ನೋಡಿದ್ರ ನಮ್ಮ ಏರಿಯಾ ಗಣೇಶ ಹೇಗಿತ್ತು, ನಾವು ಹೇಗೆ ಆಚರಣೆ ಮಾಡಿದ್ವಿ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ like, share, comment and subscribe to Nisha YouTube channel. So next ವಿಡಿಯೋದಲ್ಲಿ ನಾನು ಸಿಗ್ತೀನಿ. Bye bye until then keep missing and watch Nisha YouTube channel. Bye bye.